ಮೂರು ಅಕ್ಷರ ಪದಗಳು. ಕನ್ನಡ ಮೂರಕ್ಷರ ಪದಗಳು. ಒಂದು ಎ ರ ಕ ಎರಕ. ಎರಡು ಕ ಮ ಲ ಕಮಲ. ಮೂರು ತ ಬ ಲ ತಬಲ. ನಾಲ್ಕು I the ಳ ಐದಳ. ಐದು ಕ ಲ ಸ ಕಲಸ. ಆರು ತ ನ ಯ ತನಯ. ಏಳು ಎ ಡ ಚ ಎಡಚ. ಎಂಟು ಕ ಡ ತ ಕಡತ. ಒಂಬತ್ತು ಬ ಳ ಪ ಬಳಪ. ಹತ್ತು ತ ವ ಕ ತವಕ. ಹನ್ನೊಂದು ಎ ರ ಕ ಎರಕ. ಹನ್ನೆರಡು ಚ ಮ ಚ ಚಮಚ. ಹದಿಮೂರು ಸ ರ ಳ ಸರಳ. ಹದಿನಾಲ್ಕು ಜ ಳ ಕ ಜಳಕ. ಹದಿನೈದು ಪ ವ ನ ಪವನ. ಹದಿನಾರು ಕ ವ ನ ಕವನ. ಹದಿನೇಳು ಈ ಚ ಲ ಈಚಲ. ಹದಿನೆಂಟು ಆ ಯ ತ ಆಯತ. ಓ ರ ಣ ಓರಣ. ಇಪ್ಪತ್ತು ಓ ಲ ಗ ಓಲಗ. ಇಪ್ಪತ್ತೊಂದು ಕ ದ ನ ಕದನ. ಇಪ್ಪತ್ತೆರಡು ನ ಯ ನ ನಯನ. ಇಪ್ಪತ್ತ್ಮೂರು ಚ ರ ಣ ಚರಣ. ಇಪ್ಪತ್ತ್ನಾಲ್ಕು ಅ ಗ ಸ ಅಗಸ. ಇಪ್ಪತ್ತೈದು. ನ ಮ ನ ನಮನ. ಇಪ್ಪತ್ತಾರು. ಕ ಣ ಜ ಕಣಜ. ಇಪ್ಪತ್ತೇಳು. ಕ ರ ಗ ಕರಗ. ಇಪ್ಪತ್ತೆಂಟು. ಜನರ ಜನರ. ಇಪ್ಪತ್ತೊಂಬತ್ತು. ಮದನ ಮದನ. ಮೂವತ್ತು. ಗಣಪ ಗಣಪ. ಮೂವತ್ತೊಂದು. ಉಗಮ ಉಗಮ. ಮೂವತ್ತೆರಡು. ಉರಗ ಉರಗ. ಮೂವತ್ತ್ಮೂರು. ದಸರ ದಸರ. ಮೂವತ್ತ್ನಾಲ್ಕು. ಸಲಗ ಸಲಗ. ಮೂವತ್ತೈದು. ಚರಕ ಚರಕ. ಮೂವತ್ತಾರು. ಸಮಯ ಸಮಯ. ಮೂವತ್ತೇಳು. ಸರಸ ಸರಸ. ಮೂವತ್ತೆಂಟು. ಗಗನ ಗಗನ. ಮೂವತ್ತೊಂಬತ್ತು. ಪಯಣ ಪಯಣ. ನಲವತ್ತು. ಅಮರ ಅಮರ. ನಲವತ್ತೊಂದು. ಸದನ ಸದನ. ನಲವತ್ತೆರಡು. ಆಗಮನ ಗಮನ. ನಲವತ್ತ್ಮೂರು. ಉದ ಉದರ ಉದರ. ನಲವತ್ತ್ನಾಲ್ಕು. ನಗರ ನಗರ. ನಲವತ್ತೈದು. ಬನದ ಬನದ. ನಲವತ್ತಾರು. ಮರದ ಮರದ. ನಲವತ್ತೇಳು.
ಪಚನ ಪಚನ. ನಲವತ್ತೆಂಟು. ವಚನ ವಚನ. ನಲವತ್ತೊಂಬತ್ತು. ನಯನ ನಯನ. ಐವತ್ತು. ಉದಯ ಉದಯ.